ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿದೆ. ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋ. ಯೂಶ್ವಲಿ ನಮ್ಮ ಚಾನಲಲ್ಲಿ, ಅಂದರೆ ನನ್ನ ಚಾನಲಲ್ಲಿ ಬ್ಯೂಟಿ ಟಿಪ್ಸ್ ಕೊಡ್ತೀನಿ. ನಾವು ಯಾವ ರೀತಿ ರೆಡಿ ಆಗಬೇಕು, ನಮ್ಮ ಪಿಗ್ಮೆಂಟೇಷನ್ ಯಾವ ರೀತಿ ವಾಸಿ ಮಾಡ್ಕೊಳ್ಳೋದು, ಸ್ಕಿನ್ ಗ್ಲೋ ಯಾವ ರೀತಿ ಮಾಡೋದು ಅಂತ. ಇವತ್ತಿನ ವಿಡಿಯೋಲಿ ನಾನು ಸಾಕ್ಷಾತ್ ಲಕ್ಷ್ಮಿಗೆ ಅಲಂಕಾರ ಮಾಡಿ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಸುಮಾರು ಜನಕ್ಕೆ ಯೂಸ್ ಆಗುತ್ತೆ, ಓಕೆನಾ? ಎಲ್ಲರಿಗೂ ಚಿನ್ನ ಬೆಳ್ಳಿ ತೊಗೊಂಡೇ ಅಲಂಕಾರ ಮಾಡೋ ಶಕ್ತಿ ಇಲ್ಲ ಅಲ್ವಾ? ಎಷ್ಟೋ ಜನದ ಮನೇಲಿ ವೈಟ್ ಮೆಟಲ್ ಇರುತ್ತೆ, ಕೆಲವ್ರ ಮನೇಲಿ ಬೆಳ್ಳಿ ಮುಖವಾಡ ಇರುತ್ತೆ. ಅದು ಅಲಂಕಾರ ಮಾಡೋಷ್ಟು ದುಡ್ಡು ಇಲ್ಲದೆ ಇರ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ನಾನು ತುಂಬ ಚೆನ್ನಾಗಿರೋ ಒಂದು ಅಲಂಕಾರ ಆಗಿರೋ ಒಂದು ಲಕ್ಷ್ಮಿ ಮುಖವಾಡನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮ. ಇದು ಯಾವುದೇ ರೀತಿ ಪ್ರಮೋಷನ್ ಇಲ್ಲ ನೋಡಿ. ಒಂದು ವರ್ಷ ಆಯಿತು ನಾನು ಈ ಅಲಂಕಾರ ಮಾಡಿ. ಸೊ ಆಯಿತಾ, ಒಂದು ವರ್ಷ ಆಯಿತು ಈ ಅಲಂಕಾರ ಮಾಡಿ. ಜಸ್ಟ್ ಈ ಥರ ಒಂದು ಕವರಲ್ಲಿ ಅದನ್ನು ಇಟ್ಟುಬಿಟ್ಟು ರ್ಯಾಪ್ ಮಾಡಿ ಇಟ್ಟಿದ್ದೆ ಬೀರುಲಿ ಅಷ್ಟೇ, ಸೇಫಾಗಿ ಯಾವ್ದಾರು ಕಲ್ಗಿಲ್ಲು ಒಡೆದೋಗ್ಬಾರ್ದು ಅಂತ. ನಿಮಗೆ ಕ್ಲೋಸಪ್ ವ್ಯೂ ಅಲ್ಲಿ ಇದರ ಅಲಂಕಾರ ತೋರಿಸ್ತೀನಿ. ಕರೆಕ್ಟಾಗಿ ಒನ್ ಇಯರ್, ಲಾಸ್ಟ್ ಇಯರ್ ನಾನು ಈ ಅಲಂಕಾರ ಮಾಡಿಸಿದ್ದು. ಮುಖವಾಡ ಮಾತ್ರ ಬೆಳ್ಳಿದು ನನ್ನ ಹತ್ರ ಇದ್ದಿದ್ದು. ನಾ ಅದೇ ಹೇಳ್ತಾ ಇರೋದು, ವೈಟ್ ಮೆಟಲ್ ಇದ್ದರೂ ಪರವಾಗಿಲ್ಲ, ನಿಮ್ಗೆ ಈ ಥರ ಫುಲ್ ಸೆಟ್ಟು ಇದಕ್ಕಿಂತ ತುಂಬ ಚೆನ್ನಾಗಿರೋದು ಬೇಕು ಅಂದರೆ ಒಂದು ಅಂಗಡಿ ನಾನು ರಿಫರ್ ಮಾಡ್ತೀನಿ. ಫಸ್ಟ್ ಆ ಅಂಗಡಿಯವ್ರ ಬಗ್ಗೆ ನಾನು ಹೇಳ್ತೀನಿ. ಅವ್ರಿಗೆ ನಾನು ಯೂಟ್ಯೂಬರ್ ಅಂತ ಗೊತ್ತಿಲ್ಲ. ನಾನು ಲಾಸ್ಟ್ ಇಯರ್ ಹೋದಾಗ ನನ್ನ ಬೆಳ್ಳಿ ಮುಖವಾಡಕ್ಕೆ ಅಲಂಕಾರ ಮಾಡಿಸ್ಬೇಕಾಯ್ತು. ಇದು ಚಿಕ್ಕಪೇಟೆಯಲ್ಲಿ. ನೀವು ಹೋಗಿ ಅಕಸ್ಮಾತ್ ಇವತ್ತೇ ನೀವು ಹೋಗೋಕ್ಕಾದರೆ ಹೋಗಿ, just one hour time spend ಮಾಡಿ. ಸ್ವಲ್ಪ ರಶ್ ಇರುತ್ತೆ, ಓಕೆನಾ? ಆಮೇಲೆ ಆ ಅಂಗಡಿಯವ್ರ ಬಗ್ಗೆ ನಾನು ಹೇಳಬೇಕು, ಅವ್ರ ಆ್ಯಂಬಿಯನ್ಸ್ ಬಗ್ಗೆ ಹ್ಯಾಟ್ಸ್ ಆಫ್ ರೀ. ಅಷ್ಟು ಜನ, ನೂರು ಜನ ಹೋದರೂ ಒಂದು ಇಷ್ಟು ಗ್ರಾಮಷ್ಟು ಕೋಪ ಮಾಡ್ಕೊಳ್ಳಲ್ಲ, ಇಷ್ಟು ಬೇಜಾರು ಮಾಡ್ಕೊಳ್ಳಲ್ಲ, ಮುಖ ಸಿಂಡ್ರಿಸ್ಕೊಳ್ಳಲ್ಲ. ಇವಾಗ ನಾನು ಹೋಗಿ ಅವ್ರಿಗೆ ಈ ಮುಖವಾಡ ಕೊಟ್ಬಿಟ್ಟು ಅವ್ರಿಗೆ ಹೇಳಿದೆ, ಸರ್ ನನ್ನ ಹತ್ರ ಈ ಥರ ಬೆಳ್ಳಿ ಇದ್ದಿದೆ, ಸೊ ನನಗೆ ಅಲಂಕಾರ ಮಾಡಿಕೊಡಿ ಅಂತ. ಒಂದು ಅಷ್ಟು ತೋರಿಸಿದ್ರು ಡೆಕೋರೇಷನ್ಸು, ಆಣೆ ಬೊಟ್ಟಾಗಿರ್ಬೋದು, ಇದಾಗಿರ್ಬೋದು, ಪೈತಲೆ ಪೊಟ್ಟು, ಮತ್ತು ಕಲ್ಲಿಂದು ಕುಂಕುಮದ್ದು ಇಡೋದು, ಅದು ಕಿವಿದು, ಮತ್ತು ಕಿವಿ ಶೇಪ್ಗೆ ನೋಡಿ, ಕಿವಿ ಶೇಪು ಈ ಥರ ಮಾಡಿಸ್ತಾರೆ. ಇದಕ್ಕಿಂತ ಚೆನ್ನಾಗಿದೆ ಎಲ್ಲ ಕೊಟ್ಬಿಡ್ತಾರೆ. ಮೇಡಮ್ ನೀವು ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ನಾನು ಕೆಲವೊಂದು ಸೆಲೆಕ್ಟ್ ಮಾಡಿಟ್ಟೆ. ಅವರಂದರು ಅದಕ್ಕೆ ನೋಡಿ ಮೂಗಿಂದು ಅಷ್ಟೇ, ನಾ ಎಕ್ಸ್ಟ್ರಾಸು ತಂದಿದ್ದೆ, ಲಾಸ್ಟ್ ಇಯರ್ ಮಾಡಿಸಿರೋದು ಇದು, ಈ ವರ್ಷದ್ದಲ್ಲ. ಅದು ಹಾಗೇ ಇದೆ. ಒಂದು ಚೂರು ನಾನು ಬ್ಯಾಕ್ ಕ್ಯಾಮ್ರಾ ನಿಮಗೆ ತೋರಿಸ್ತೀನಿ. ಸೊ ಅವರು ಎತ್ತಿಡಿ ಮ್ಯಾಮ್, ನಿಮ್ಗೆ ಯಾವ್ದ್ಯಾವ್ದು ಬೇಕೋ ಎತ್ತಿಡಿ ಅಂತ ಅಂದರು. ಹೇಳಿದ್ದೀನಿ ರಶ್ ಇರುತ್ತೆ ಅಂತ. ಸೊ ಹೋಗಿ ನಾನೆಲ್ಲ ಎತ್ತಿಟ್ರೆ, ಮೇಡಮ್ ಇದನ್ನು ತಗೊಂಡ್ಬೇಡಿ, ಇದು ತಗೊಳ್ಳಿ ತುಂಬ ಚೆನ್ನಾಗಿದೆ ಅಂತ. ಅಷ್ಟು ಎಕ್ಸ್ಪೀರಿಯನ್ಸ್ ರೀ ಅಲ್ಲಿರೋರು. ಮತ್ತು ಇನ್ನೊಂದೇನು ಗೊತ್ತಾ, ಕೋಪ ಮಾಡ್ಕೊಳ್ಳಲ್ಲ, ಸಿಡುಕಲ್ಲ, ಮುಖ ಸಿಂಡ್ರಿಸ್ಕೊಳ್ಳಲ್ಲ, ಏ ಮಾಡಿದ್ವಾ ಆಯಿತು ಹೋದ್ವಾ ಆಯಿತು ಅನ್ನೋದಿಲ್ಲ. ಅಷ್ಟು ಒಬ್ರೊಬ್ರಿಗೆ ಅಷ್ಟು ಟೈಮ್ ಕೊಡು, ಒಬ್ರೊಬ್ರಿಗೆ ನೂರು ಜನ ಐನೂರು ಜನ ಹೋಗ್ತಾರೆ, ಅಷ್ಟಷ್ಟು ಟೈಮ್ ಕೊಟ್ಬಿಟ್ಟು ಮಾಡ್ತಾರೆ. ತುಂಬ ಜನ ಇದ್ದಾರೆ ಅಲ್ಲಿ ಮಾಡ್ಕೊಡೋಕ್ಕೆ, ಜೆಂಟ್ಸ್ ಎಲ್ಲರೂ. ಸೊ ಅಷ್ಟೂ ಚೆನ್ನಾಗಿ ಅವ್ರ ಆ್ಯಂಬಿಯನ್ಸ್ ಇದೆ, ಆಯಿತಾ? ಸೊ ನಾನು ಅಲ್ಲಿ ಏನು ವೀಡಿಯೋ ಎಲ್ಲ ನಾನು ಶೂಟ್ ಮಾಡಲ್ಲ ಹೋಗಿದ್ದ ಜಾಗದಲ್ಲಿ. So just ನನಗೇನು ಬೇಕೋ ಅದನ್ನು ನಾನು ಮಾಡಿಸ್ಕೊಂಡು ತೊಗೊಂಡು ಬಂದೆ. ಇಷ್ಟಕ್ಕೆ ನಾನು ಸುಮಾರು ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೆ ಹೋದ ವರ್ಷ. ಸೊ ಎಲ್ಲಿ ಏನು ಅವ್ರ I D card ಅಂದರೆ I D card ಇರುತ್ತಲ್ಲ ಅವ್ರ ಅಡ್ರೆಸ್ಸು, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫೈನ್, ತುಂಬ ಚೆನ್ನಾಗಿದೆ. ಇದನ್ನು ನೋಡಿದ ತಕ್ಷಣ ನೀವೇ ಹೇಳ್ತೀರ, ಅವರೇ ಹೇಳ್ತಾರೆ ಮ್ಯಾಮ್ ಇದನ್ನು ಮಾಡಿಸಿ ಇದನ್ನು ಮಾಡಿಸಿ, ಇದಿಷ್ಟು ಬೆಲೆ ಆಗುತ್ತೆ ಇದಿಷ್ಟು ಬೆಲೆ ಆಗುತ್ತೆ, ಲೈಫ್ ಟೈಮ್ ನೀವು ಮಾಡಿಸ್ಕೊಳ್ತಿರೋದು. ನನಗೇನೋ ಒಂದು ವರ್ಷದಲ್ಲಿ ಒಂದು ಚೂರು ಅದು ಅಳ್ಳಾಡಲಿಲ್ಲ, ಇದು ಆಗಿಲ್ಲ. ಆಮೇಲೆ ಎಕ್ಸ್ಟ್ರಾ ಇದು ಮೆಟೀರಿಯಲ್ಸ್ ಏನಾದ್ರು ಬೇಕಾದ್ರೆ ಕೊಡ್ತಾರೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಥರ ಬರುತ್ತಲ್ಲ, ಹೆಂಗೆ ಹೇಳೋದು, ನಾರ್ತ್ ಕರ್ನಾಟಕದಲ್ಲೆಲ್ಲ ಮೂಗ್ಬೊಟ್ಟು ಹಾಕ್ಕೊಳ್ತಾರಲ್ಲ ಒಂಥರ ಆ ಥರದ್ದು, ಅಂದರೆ ಯೂಶ್ವಲಿ ಮರಾಠೀಸ್ ಥರ ಆ ಥರದ್ದೊಂದು ಮಾಡಿಸಿದ್ದೀನಿ. ಈ ಕಡೆ ನಮ್ಮ ಸೌತ್ ಇಂಡಿಯನ್ಸ್ ಹಾಕ್ಕೊಳ್ತಾರಲ್ಲ, ನಾನು ಬ್ಯಾಕ್ ಕ್ಯಾಮ್ರಾ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಒಂದು ಸಲ ನೀವು ನೋಡಿಬಿಡಲಿ ಅಂತ ಅಷ್ಟೇ. ನೋಡಿ, ಒಂಚೂರು ಏನೂ ಆಗಿಲ್ಲ. ಇದನ್ನು ಮಲ್ಬಟ್ಟೆಲಿ ಇಡಬೇಕು, ಲುಂಗಿ ಬಟ್ಟೆಲಿ ಸುತ್ತಿಡಬೇಕು, ಆ ಥರ ಏನೂ ಫಾರ್ಮಾಲಿಟೀಸ್ ಇಲ್ಲ. ನಾ ಹೇಳೋದಲ್ಲ, ಒಂದು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟಿದ್ದೆ. ನೋಡಿ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ಇದು ಎಕ್ಸ್ಟ್ರಾಸ್ ತೊಗೊಂಡಿದ್ದೆ ಲಾಸ್ಟ್ ಲಾಸ್ಟ್ ಇಯರು. ಎಕ್ಸ್ಟ್ರಾಸ್ ಅಂದರೆ ಈ ಮೂಗ್ನತ್ತಿಂದ ಎಕ್ಸ್ಟ್ರಾಸ್ ತೊಗೊಂಡಿದ್ದೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ. ಎಟ್ಟಾಗೆ not A promotion. ನಾನು ಯಾಕೆ ಹೇಳ್ತೀನಿ ಅಂದರೆ ಸುಮಾರು ಜನ ಈ ಥರ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಅವರ ಬಿಹೇವಿಯರು, ಅವರ ಆ್ಯಟಿಟ್ಯೂಟು, ಕ್ವಾಲಿಟಿ ಆಫ್ ಮೆಟೀರಿಯಲು ಒಂದು ವರ್ಷ ಆದರೂ ಇದು ಏನಾಗಿಲ್ಲ ಅಂದರೆ ನೋಡಿ, ನಾವು ಯೂಸ್ ಮಾಡ್ಬೋದು ಇದನ್ನು ಬೇಕಾದರೆ. ಅಂದರೆ ನಾವು ಯೂಸ್ ಮಾಡಿದ್ಮೇಲೆ ಅಮ್ಮವ್ರಿಗೆ ಹಾಕೋಂಗಿಲ್ಲ. ಫೈನ್. ಒಂದಷ್ಟು ನೋಡಿ ಈ ಥರದ್ದು. ಸೊ ನೋಡಿ ಯಾವ ರೀತಿ ಇದೆ ಅಂತ ಒಂದು ಸಲ ನಿಮಗೆ ಬ್ಯಾಕ್ ಕ್ಯಾಮ್ರಲ್ಲಿ ಫುಲ್ಲು ಡೀಟೇಲಾಗಿ ಹೇಳ್ತೀನಿ, ಓಕೆನಾ? ಬನ್ನಿ ಬ್ಯಾಕ್ ಕ್ಯಾಮ್ರಲ್ಲಿ ನಿಮ್ಗೆ ಶೋ ಮಾಡ್ತೀನಿ. ಫ್ರೆಂಡ್ಸ್, ಹಣೆ ಬೊಟ್ಟಿಂದ ಶುರು ಮಾಡ್ತಾಯಿದ್ದೀನಿ. ನೋಡಿ, ಹಣೆ ಬೊಟ್ಟು variety of collections, variety of collections. ನೋಡಿ, ಕಿರೀಟ ಇದು ಎರಡಿದೆ ಕಿರೀಟ. ನೋಡಿ, ಇಲ್ಲೊಂದಿದೆ ಕಿರೀಟ ಮತ್ತು ಮೇಲ್ಗಡೆಗೆ ಒಂದಿದೆ. ನೋಡಿ, ಲುಕ್ಕು ಈ ರೀತಿ ಬರುತ್ತೆ ನಿಮಗೆ. ಕಲ್ಲಿರೋದ್ರಿಂದ ಶೈನಿಂಗ್ ಇದ್ದೇ ಇರುತ್ತೆ. ನೋಡಿ, ಒಂದೊಂದೂ ಎಷ್ಟು ಟೈಟಾಗಿ ಫಿಟ್ ಮಾಡಿಕೊಡ್ತಾರೆ ಅಂದರೆ ಒಂದು ಚೂರು ಅಲ್ಲಾಡಿಲ್ಲ ಒಂದು ವರ್ಷದಿಂದ ಅದು. ಸೊ ನಾನು ಕೊಟ್ಟಿದ್ದು ಎರಡು ಸಾವಿರ ರೂಪಾಯಿಗೆ ಎಷ್ಟು ವರ್ತ್ ಅಲ್ವಾ? ಯಾರಾದರೂ ಮಾಡಿಸ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ನಾನು ಅಡ್ರೆಸ್ ಕೊಡ್ತೀನಿ, ಶೇರ್ ಮಾಡ್ತೀನಿ. ಓಕೆ, ಹೋಗಿ ಮಾಡಿಸ್ಕೊಂಡು ಇಟ್ಕೊಳ್ಳಿ, ಅದು ಲೈಫ್ ಲಾಂಗು, ಓಕೆನಾ? ಮುಖವಾಡ ಮಾತ್ರ ಬೆಳ್ಳಿದು ನಂದು, ಇನ್ನು ಎಲ್ಲನೂ ನಾನು ಹಾಕಿರೋದು ಇಮಿಟೇಷನ್ ಜ್ಯುವೆಲ್ರಿ. ನೋಡಿ, ಕಿರೀಟ ಒಂದು ಸಲ ದೂರದಿಂದ ನಿಮ್ಗೆ ಶೇರ್ ಮಾಡ್ತೀನಿ ಹೆಂಗಿದೆ ಅಂತ. ತುಂಬ ಕ್ಲಾಸಿ ಲುಕ್ ಇದೆ ಅಲ್ಲ ನೋಡಿ. ಸೊ ಒಂದು ಸಲ ಕ್ಲೋಸಪ್ ವ್ಯೂ ಅಲ್ಲಿ ತೋರಿಸ್ತೀನಿ. ಇದೇ ಥರ ಇನ್ನೂ ವೆರೈಟಿ ವೆರೈಟಿ ಇದೆ ರೀ, ನಾನು ಹೇಳೋಕ್ಕೆ ಆಗಲ್ಲ, ಅಷ್ಟು ವೆರೈಟಿ ಇದೆ.
ಇದು ಚಿಕ್ಕಪೇಟೆಯಲ್ಲಿ ಮಾಡ್ತಾರೆ. ಅದು ಪರ್ಟಿಕ್ಯುಲರ್ ಚಿಕ್ಕಪೇಟೆಯಲ್ಲಿ ರಾಜಾ ಮಾರ್ಕೆಟಲ್ಲಿ ಒಂದು ಅಂಗಡಿ. ನಿಮಗೆ ಬೇಕು ಅಂದರೆ ಕೇಳಿ, ನಾ ಹೇಳ್ತೀನಿ. ಅಂಗಡಿಗೆ ಹೋಗಿ ಇದು ನೋಡಿ, ಕಿವಿಲಿ ನಾನು ನಮ್ಮನೆ ಅಂದರೆ ಗೋಲ್ಡ್ ಹಾಕ್ತೀನಿ ಇಲ್ಲಿ ಹಬ್ಬದ ದಿನ. ಇದನ್ನು ವಾಶ್ ಮಾಡಿ ಒರೆಸಿಟ್ಟಿದ್ದೆ. ಸೊ ಒಂದು ಒದ್ದೆ ಬಟ್ಟೆಲಿ, ಈಗಲೂ ಅಷ್ಟೇ ಒಂದು ಒದ್ದೆ ಬಟ್ಟೆಲಿ, ಒಂದು ಮಲ್ ಬಟ್ಟೆ ಬಟ್ಟೆಲಿ ಅದನ್ನು ಒರೆಸಿ ಯೂಸ್ ಮಾಡ್ಕೊಳ್ತೀನಿ, ವಾಶ್ ಮಾಡಲ್ಲ. ನೋಡಿ ಈ ಥರ ಬರುತ್ತೆ. ತಾಳಿನೂ ಅವ್ರದ್ದೇ. ಅಲ್ಲಿ ಕೊ ಅಲ್ಲಿ ವೆರೈಟಿ ಇರುತ್ತೆ ನೋಡಿ. ಮೂಗ್ನತ್ತು ನಾನು ಎರಡಕ್ಕೂ ಅವ್ರು ಒಂದು, ಆ್ಯಕ್ಚುಲಿ ನಾನು ಒಂದು ಸಾಕು ಅಂತ ಹೇಳಿದ್ದೆ, ಅವ್ರು ಎರಡಕ್ಕೂ ಹಾಕಿದ್ದಾರೆ, ಎರಡಕ್ಕೂ ಹಾಕಿದ್ದಾರೆ ನೋಡಿ ಈ ಥರ. ಹಣೆ ಬೊಟ್ಟು ನೋಡಿ, ಮತ್ತು ಕಣ್ಣಿಗೂ ಅಷ್ಟೇ ಅವರೇ ಕೊಡ್ತಾರೆ. ಕಿವಿದು ನೋಡಿ, ಮತ್ತೊಮ್ಮೆ ತೋರಿಸ್ತೇನೆ ನಿಮ್ಮ ಕಿವಿದು. ಆ ಕಿವಿ ಎಷ್ಟು ಅಗಲ ಇದೆಯೋ ಅವ್ರ ಹತ್ರ ವೈಟ್ ಮೆಟಲು ಇದೆ, ನೀವು ತಗೊಂಡು ಅಲ್ಲೇ ಅಲಂಕಾರ ಬೇಕಾದ್ರೆ ಮಾಡಿಸ್ಕೊಳ್ಬೋದು. ಮತ್ತು ನೋಡಿ ಇಲ್ಲಿ ಉಬ್ಬಿಗೆ ನಾನು ಇದು ಹಾಕಿದ್ದೆ, ಪೆನ್ಸಿಲಲ್ಲೇ ಅವರೇ ಡ್ರಾ ಮಾಡಿಕೊಟ್ಟಿರೋದು ನೋಡಿ, ಉಬ್ಬೂ ಅಷ್ಟೇ. ಮತ್ತು ಇಲ್ಲಿ ಮೇಲ್ಗಡೆ ನೋಡಿ, ಇಲ್ಲಿ ಬರುತ್ತಲ್ಲ, ಇಲ್ಲಿ ಏನಾರು ಅಲಂಕಾರ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು ಅವರು ನೋಡಿ. ಮತ್ತು ಬ್ಯಾಕ್ ಬ್ಯಾಕ್ ಸೈಡ್ ಒಂದು ನಿಮಿಷ ನಿಮಗೆ ಅವರೇ ಕಂಬಿ ಕಟ್ಟಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಹೆವಿ ಇದೆ ನೋಡಿ. ಒಂದು ವರ್ಷದಿಂದ ಒಂದು ಚೂರು ಅಳ್ಳಾಡಿಲ್ಲ ರೀ, ಹಂಗೆ ಫಿಟ್ ಮಾಡಿದ್ದಾರೆ ನೋಡಿ, ಒಂಚೂರು ಶೇಕ್ ಆಗಲ್ಲ ನಿಮಗೆ. ಸೊ ನಿಮಗಿಲ್ಲ ಅಂತ ಅಂತಲೂ ವೈಟ್ ಮೆಟಲಲ್ಲಿ ಮಾಡಿಸ್ಕೊಳ್ಬೋದು, ಓಕೆನಾ? ನೋಡಿ ಯಾವ ರೀತಿ ಇದೆ, ಏನು ಶೈನಿಂಗ್ ಇದೆ ಗೊತ್ತಾ? ಎಲ್ಲರಿಗೂ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಲ್ವಾ ಗೋಲ್ಡಲ್ಲಿ ಮಾಡಿಸ್ಕೊಳ್ಳೋದು. ಸೊ ಬೆಳ್ಳಿ ಮುಖವಾಡ ಇದ್ದರೆ ಆಯಿತು, ಅಥವಾ ವೈಟ್ ಮೆಟಲಲ್ಲ ಇದ್ದರೆ ಆಯಿತು. ನೋಡಿ, ನೋಡಿದ್ರಿ ಅಲ್ಲ ಅಲಂಕಾರ ಏನು ಸೂಪರಾಗಿದೆ ಅಂತ. ಸೊ ಅವರ ಅಡ್ರೆಸ್ ಬಂದ್ಬಿಟ್ಟು ನೋಡಿ, ರಾಜಾ ಮಾರ್ಕೆಟ್ ಹೋಗ್ತೀರಲ್ಲ, ಅಲ್ಲಿ ಹೋಗ್ಬಿಟ್ಟು ಶ್ರೀನಿವಾಸ ಹ್ಯಾಂಡಿಕ್ರಾಫ್ಟ್ ಎಂಪೋರಿಯಂ ಅಂತ ಕೇಳಿ. ಇನ್ನು ಎಲ್ಲೂ ಹೋಗಬೇಡಿ, ಅಲ್ಲಿ ಸುಮಾರು ಜನ ಮಾಡ್ತಾರೆ. ಓಕೆ, ನಿಜವಾಗ್ಲೂ ನೀವು ಒಂದು ಸಲ ಹೇಳಿದ್ರೆ ನೀವೇ ನನ್ನ ಕಮೆಂಟ್ ಹಾಕ್ತೀರ. ಎಷ್ಟು ಪೇಷನ್ಸ್ ಇದೆ ಗೊತ್ತಾ ಅಲ್ಲಿರೋ ಜನಕ್ಕೆ ಮಾಡೋರು, ಎಲ್ಲ ಜೆಂಟ್ಸ್ ಮಾಡೋದಲ್ಲಿ ತುಂಬ ಪೇಷನ್ಸ್ ಇದೆ. ನಿಮಗೆ ಅವರು ಡಬಲ್ ಐಡಿಯಾಸ್, ತ್ರಿಬಲ್ ಐಡಿಯಾಸ್ ಕೊಡ್ತಾರೆ, ಮ್ಯಾಮ್ ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ ಮಾಡಿ ಅಂತ. ಬಟ್ ಬೇಗ ಬೇಗ ಮಾಡಿಕೊಡ್ತಾರೆ. ಓಕೆ, ನೀವು ಸ್ವಲ್ಪ ಬಾರ್ಗೇನು ಮಾಡ್ಬೋದು. ನನ್ನ ಹೆಸ್ರೇನು ಹೇಳೋಕ್ಕೆ ಹೋಗ್ಬೇಡಿ, ಯಾಕಂದರೆ ನನಗೆ ಅವು ಅವ್ರಿಗೆ ನಾನು ಯಾರು ಅಂತಲೇ ಗೊತ್ತಿಲ್ಲ. ನಾನು ಎಲ್ಲೂ ಹೇಳ್ಕೊಳಕ್ಕೆ ಹೋಗಲ್ಲ, ನಾನು ಯೂಟ್ಯೂಬರ್ ಅಂತ ಹೋಗಿದ್ದ ಕಡೆ. ಅವ್ರದ್ದು ಸ್ಪೆಷಲಿಸ್ಟ್ ಏನು ಅಂದರೆ temple jewellery, gold form jewellery, dealers in fashion jewellery ಮತ್ತು ಗೋಲ್ಡ್ ಕವರಿಂಗು, ರಾಜಾ ಮಾರ್ಕೆಟು. ಬೇಕಿದ್ದರೆ ಹೇಳಿ, ನಾನು ಅಡ್ರೆಸ್ ಕೊಡ್ತೀನಿ. ಮನೋಜ್ ಅಂತ ಮತ್ತು ಕಾಂತರಾಜು ಅಂತ ಪ್ರೊಪ್ರೇಟ್ರು. ಪ್ರಮೋಷನ್ ಅಂತೂ ಅಲ್ಲ ನೋಡಿ, ಇದು ಎಷ್ಟು ಹಳೇದು, ಒಂದು ವರ್ಷ ಆಗಿದೆ ನಾನು ಮಾಡಿಸ್ಕೊಂಡು. ಮತ್ತು ಪ್ರಮೋಷನ್ ಅಂತ ಹಾಕೋಕೆ ಹೋಗಬೇಡಿ. ಯಾ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಸುಮಾರು ಜನ ಮುಖವಾಡ ಇಟ್ಕೊಂಡಿರ್ತಾರೆ, ಅಲಂಕಾರ ಮಾಡಿಸದೇ ಇರ್ತಾರೆ. ಪ್ಲಸ್ ಯಾವ ರೀತಿ ಅಲಂಕಾರ ಮಾಡಿಸೋದು ಅಂತ ಅವ್ರಿಗೆ ಯೋಚನೆ ಆಗೋಗಿರುತ್ತೆ. ಇಲ್ಲಿ ಹೋಗಿ ನೀವು ಒಂದು ಐಡಿಯಾ ಕೊಟ್ಟರೆ ಅವ್ರಿಗೆ ನಲ್ವತ್ತು ಐಡಿಯಾ ಕೊಡ್ತಾರೆ ನಿಮಗೆ. ಸೊ ನಿಮ್ಗೆ ಸ್ಯಾಟಿಸ್ಫೈ ಆಗುತ್ತೆ, ಬಜೆಟ್ ಫ್ರೆಂಡ್ಲಿ. ಇದು ಎರಡು ಸಾವಿರ ರೂಪಾಯಿ ಅಂತಂದರೆ ಹುಡುಗಾಟ ಅಲ್ಲ.
ಅಲ್ವಾ? ಅದೇನೇ ನೀವು ಔಟ್ಸೈಡ್ ಚಿಕ್ಪೇಟ್ ಮಾಡಿಸ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಅದು ಎರಡು ಅಲ್ಲ, ನಾಲ್ಕರಿಂದ ಐದು ಸಾವಿರ ರೂಪಾಯಿ ತಗೊಳ್ತಾರೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಇನ್ನೂ ಬೇಕಾದರೆ ಫೋನ್ ನಂಬರ್ ಎಲ್ಲ ಬೇಕಿದ್ದರೆ ನಾನು ಕೊಡ್ತೀನಿ, ಯಾರಾದರೂ ಕೇಳಿದ್ರೆ ಅವ್ರು ಕೊಡ್ತೀನಿ, ಆಯಿತಾ? ಸೊ ಇದು it is not a promotion. ನಾನು ಮಾಡಿಸ್ಕೊಂಡಿರೋದು ನಾನು ನಮ್ಮ ಸಬ್ಸ್ಕ್ರೈಬರ್ಗೆ ಶೋ ಮಾಡ್ತಾಯಿದ್ದೀನಿ, ಮಾಡಿಸ್ಕೊಳ್ಳೋಂಗಿಲ್ಲ ಮಾಡಿಸ್ಕೊಳ್ಳಿ ಅಂತ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನು ಹಬ್ಬ ಬಂದೇ ಬಿಡ್ತು, ಆರಾಮಾಗಿ ಹೋಗಿ ನೀವು ಒನ್ ಒನ್ ಅವರಲ್ಲಿ ಮಾಡ್ಕೊಳ್ಳಿ, half an hour minimum half an hour ಅಷ್ಟೇ, twenty minutes to thirty minutes ಡೆಫಿನೆಟಾಗಿ ಮಾಡಿಕೊಡ್ತಾರೆ, ಓಕೆನಾ? ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೆಲ್ಲ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಇನ್ನೇನಾದ್ರು ನಿಮ್ಗೆ ಕ್ಯೂರೀಸ್ ಇದ್ದರೆ let me no, ಡೆಫಿನೆಟಾಗಿ ಫುಲ್ ಡೀಟೇಲ್ಸ್ ಕೊಡ್ತೀನಿ, ಧಾರಾಳವಾಗಿ ಹೋಗಿ ಮಾಡಿಸ್ಕೊಳ್ಳಿ ಇವತ್ತು, ಓಕೆನಾ?